ಮಮತಾ ಬೇಗಂ ಅವರ ಸ್ಥಿತಿ ನೋಡಿ. ಈಕೆ ವರ್ಷಗಟ್ಟಲೆ ಒಂದು ಮಾತು ಹೇಳ್ತಿದ್ರು, ವಕ್ಫ್ ಕಾಯ್ದೆ ಜಾರಿಗೆ ನಾನು ಯಾವ ಕಾರಣಕ್ಕೂ ಒಪ್ಪೋದಿಲ್ಲ, ಬೇಕಾದ್ರೆ ಗುಂಡೇಟುಗಳನ್ನು ತಿಂದು ಬಿಡ್ತೇನೆ, ಆದರೆ ಯಾವುದೇ ಕಾರಣಕ್ಕೂ ವಕ್ಫ್ ಕಾಯ್ದೆಯನ್ನು ನನ್ನ ರಾಜ್ಯದಲ್ಲಿ ಜಾರಿ ಮಾಡೋದಿಲ್ಲ ಅಂತ. ಈಗ ಪಶ್ಚಿಮ ಬಂಗಾಳದಲ್ಲಿರುವಂಥ ಎಲ್ಲ ಮುಖ್ಯಮಂತ್ರಿಗಳಿಗೆ ಇವರು ಸುತ್ತೋಲೆಯನ್ನು ಕಳಿಸಿದ್ದಾರೆ. ಏನಂತಂದರೆ, ರಾಜ್ಯದಲ್ಲಿರುವಂಥ ಎಲ್ಲ ವಕ್ಫ್ ಆಸ್ತಿಗಳೇನಿದ್ದಾವೆ ಅವುಗಳನ್ನು ಸಂಪೂರ್ಣವಾಗಿ ಮುತುವಲ್ಲಿಗಳ ಮೂಲಕ ನೋಂದಾವಣಿ ಮಾಡಿಸ್ಬೇಕು, ಅದಕ್ಕೆ ಡೆಡ್ಲೈನು ಡಿಸೆಂಬರ್ 5 ಅಂತ ಹೇಳಿ ಆರ್ಡರ್ ಇಶ್ಯೂ ಮಾಡಿದ್ದಾರೆ. ಎರಡನೇದ್ದು, ಮತದಾರರ ಪಟ್ಟಿಯ ಪರಿಷ್ಕರಣೆ ನನ್ನ ರಾಜ್ಯದಲ್ಲಿ ಸಾಧ್ಯವೇ ಇಲ್ಲ, ಯಾವ ಕಾರಣಕ್ಕೂ ಮಾಡಲಿಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾ ಇದ್ರು. ಈಗ ತಾನೇ ಸ್ವತಃ ತನ್ನ BLAಗಳನ್ನು ನೇಮಕಾತಿ ಮಾಡುವ ಮೂಲಕ ಎಲ್ಲ ಕಡೆ ಮತದಾರರ ಪಟ್ಟಿಯ ಪರಿಷ್ಕರಣೆಗೆ ತಾನೇ ಸ್ವತಃ ನಿಂತು ಕೆಲಸ ಮಾಡಿಸ್ತಾ ಇದ್ದಾರೆ. ಅಂದರೆ ಮಮತಾ ಬೇಗಂಗೆ ಸ್ಪಷ್ಟವಾಗಿ ಗೊತ್ತಿದೆ, ಈ ದೇಶದ ಕಾನೂನೇನಿದೆ ಅದನ್ನು ಉಲ್ಲಂಘನೆ ಮಾಡಿ ಮುಖ್ಯಮಂತ್ರಿಯಾಗಿ ಮುಂದುವರಲಿಕ್ಕೆ ಸಾಧ್ಯ ಇಲ್ಲ ಅಂತ ಸ್ಪಷ್ಟವಾಗಿ ಗೊತ್ತಾಗಿದೆ. ಈಕೆ ಒಂದು ಮಾತನ್ನು ಹೇಳಿದರು ನೀನು ಏನಂತಂದರೆ, ಅಮಿತ್ ಶಾ ಅವರು ನಾನು ಹೇಗಾದರೂ ಮಾಡಿ ಈ ಮತದಾರರ ಪಟ್ಟಿಯ ಪರಿಷ್ಕರಣೆ ಮಾಡಲಿಕ್ಕೆ ತೊಂದರೆ ಉಂಟು ಮಾಡಬೇಕು, ವಿಘ್ನ ಉಂಟು ಮಾಡಬೇಕು ಅಂತ ಕಾಯ್ತಾ ಇದ್ರು. ಹಾಗೇನಾದರೂ ಆಗಿದ್ದರೆ ಪಶ್ಚಿಮ ಬಂಗಾಳದಲ್ಲಿ ರಾಷ್ಟ್ರಪತಿ ಆಡಳಿತವನ್ನು ಹೇರ್ಬೋದು ಅಂದ್ಕೊಂಡಿದ್ರು, ಕುತಂತ್ರ ಮಾಡಿದರು. ಆದರೆ ನಾನು ಅದಕ್ಕೆ ಅವಕಾಶ ಕೊಡಲಿಲ್ಲ, ಮತದಾರರ ಪಟ್ಟಿಯ ಪರಿಷ್ಕರಣೆಗೆ ಅವಕಾಶ ಮಾಡಿಕೊಟ್ಟೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈಕೆ ಕೊನೆಗೂ ಈ ನೆಲದ ಕಾನೂನಿಗೆ ಬದ್ಧರಾಗಬೇಕಾದ ಅನಿವಾರ್ಯತೆ ಬಂದಿದೆ ಅಂತ ಅರ್ಥ.